ಶ್ರೀಮತಿ ಮಹಾಂತಮ್ಮ ಹಳ್ಳೂರ್ ಶಿಕ್ಷಕಿ, ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನದ ಅಂಗವಾಗಿ ಅವರು ಬರವಣಿಗೆಯ ಮೂಲಕ ಶುಭಾಶಯವನ್ನು ತಿಳಿಸಿದ್ದಾರೆ. ಸಿದ್ಧಗಂಗಾ ಮಠದಲ್ಲಿ ಬೆಳಕಾದ ಸಿದ್ಧಪುರುಷ, ಅನ್ನದಾನಕ್ಕಿಂತ ಮಿಗಿಲಾದ ದಾನವಿಲ್ಲೆಂದ ಮಹಾಪುರುಷ, ವಿದ್ಯೆದಾನವೇ ಮಹಾದಾನವೆಂದ ಮಹಿಮಾಪುರುಷ, ಲಕ್ಷಾಂತರ ಬಡ ಮಕ್ಕಳಿಗೆ ದಾರಿದೀಪವಾದ ಯುಗಪುರುಷ. ಮರಳಿನ ಮೇಲೆ ಬರೆದರು ಅಕ್ಷರ ತಿದ್ದಿ, ಶಿಕ್ಷಣ ಕಲಿತು ಹೆಚ್ಚಿತು ಇವರ ಬುದ್ಧಿ. ಕಾಯಕದಿಂದ ಮನವನ್ನು ಮಾಡಿದರು ಶುದ್ಧಿ, ವಿದ್ಯೆಯಿಂದ ಮಠದಲ್ಲಿ ಕಂಡರು ಅಭಿವೃದ್ಧಿ. ಸ್ವ ಇಚ್ಛೆಯಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದ ಜ್ಞಾನಯೋಗಿ, ಕಾವಿ ರುದ್ರಾಕ್ಷಿ ಧರಿಸಿ ಬಾಳಿದರು ಸನ್ಯಾಸಿಯಾಗಿ. ಶಿಕ್ಷಣ ಕಲಿಸುತ್ತಾ ಜಗತ್ತಿಗೆ ಆದರು ಶಿವಯೋಗಿ, ಜೀವನ ಮುಡಿಪಾಗಿಟ್ಟರು ಮಕ್ಕಳ ಉನ್ನತಿಗಾಗಿ. ವಿಶಾಲ ಬಯಲಿನಲ್ಲಿ ನಡೆಯುತ್ತದೆ ಪ್ರಾರ್ಥನೆ, ಮಠದಲ್ಲಿ ಸಿಗುತ್ತದೆ ಮಕ್ಕಳಿಗೆ ವಿದ್ಯಾರ್ಜನೆ, ಭಕ್ತರ ಕಷ್ಟ ಸುಖಕ್ಕೆ ನೀಡಿದರು ಸ್ಪಂದನೆ. ಮಾಡುವೆವು ತ್ರಿವಿಧ ದಾಸೋಹಿಗೆ ಕೋಟಿ ವಂದನೆ. ಜಾತಿ ಮತ ಭೇದವಿಲ್ಲದೆ ಆಶ್ರಯ ನೀಡಿದಾತ, ಸಕಲರಿಗೂ ಶಿಸ್ತಿನ ಪಾಠ ಕಲಿಸುತ್ತ, ನಗುಮೊಗದಿಂದ ಪಾಠ ಪ್ರವಚನ ಹೇಳುತ್ತ ಬೆಳೆದರು ಬಸವಣ್ಣನವರ ವಚನ ಪಾಲಿಸುತ್ತ. ಅನ್ನ ಅಕ್ಷರ ಜ್ಞಾನ ನೀಡಿದ ತ್ರಿವಿಧ ದಾಸೋಹಿ, ಮಠದ ಕೆಲಸದಲ್ಲಿ ಇವರು ಸದಾ ಉತ್ಸಾಹಿ. ಮಕ್ಕಳಿಗೆ ಉಣಿಸಿದರು ವಿದ್ಯೆಯೆಂಬ ಸಿಹಿ, ಭಕ್ತರ ಮನದಲ್ಲಿ ಇವರು ಯಾವಾಗಲೂ ಚಿರಸ್ಥಾಯಿ. ಕಾಯಕದ ಮೂಲಕ ಉಳಿದರು ಜಗತ್ತಿಗೆ ಬೆಳಕಾಗಿ, ಲಕ್ಷಾಂತರ ಮಕ್ಕಳ ಸ್ಮೃತಿ ಪಟಲದಲ್ಲಿ ಜ್ಞಾನಿಯಾಗಿ, ಭಕ್ತರ ಮನದಲ್ಲಿ ಇದ್ದಾರೆ ಅರಿವಿನ ಜ್ಯೋತಿಯಾಗಿ. ದೈಹಿಕವಾಗಿ ದೂರವಾದರೂ ಇರುವರು ಮನಸ್ಸಿನಿಂದ ಜೊತೆಯಾಗಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಕೊಡಿ, ಈ ವಿಡಿಯೋನ ಶೇರ್ ಮಾಡಿ.